ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಹಾಗೂ ಅಂತಾರಾಷ್ಟ್ರೀಯ ಶೈಕ್ಷಣಿಕ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಆರೋಗ್ಯ ಇಲಾಖೆ ಹಾಗೂ ಶ್ರೀ ರಾಘವೇಂದ್ರ ಪ್ಯಾರಾಮೆಡಿಕಲ್ ಕಾಲೇಜ್ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೈದ್ಯರಾದ ನಾಗರಾಜ್ ಹಾಗೂ ವೈದ್ಯರುಗಳಾದ ರವಿಕುಮಾರ್, ರಮ್ಯಾ, ರೇಣುಕಾ, ಸುಮಂಗಳ ಸೇರಿದಂತೆ ಹಲವು ವೈದ್ಯರು ಭಾಗವಹಿಸಿದರು. ಆರೋಗ್ಯ ಇಲಾಖೆಯ ಜಗದೀಶ್ ರಾಥೋಡ್ ರವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ವೈದ್ಯರಾದ ನಾಗರಾಜು ಮಾತನಾಡಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಮಳೆ ಇಲ್ಲದೆ ಬೆಳೆ ಇಲ್ಲ, ಹೆಣ್ಣಿಲ್ಲದೆ ಮನೆ ಇಲ್ಲ ಎಂಬಂತೆ ಹೆಣ್ಣಿಲ್ಲದ ಜಗತ್ತನ್ನ ಊಹಿಸಲಾಗದು. ಕಾರಣ ಹೆಣ್ಣನ್ನ ಗೌರವಿಸಬೇಕು, ಅವರಿಗೆ ಉತ್ತಮ ಶಿಕ್ಷಣ ನೀಡಬೇಕಿದೆ ಹಾಗೂ ಅವರಲ್ಲಿ ಆರೋಗ್ಯ ಶಿಕ್ಷಣ ಸೌಕರ್ಯ ಒದಗಿಸಬೇಕಿದೆ ಮತ್ತು ಕಾನೂನು ತಿಳುವಳಿಕೆಯನ್ನು ಅವರಲ್ಲಿ ಮೂಡಿಸಬೇಕಿದೆ. ಹಕ್ಕುಗಳ ಕುರಿತು ಪ್ರತಿಯೊಬ್ಬರಿಗೂ ತಿಳುವಳಿಕೆ ನೀಡಬೇಕಿದೆ. ಹೆಣ್ಣು ಭ್ರೂಣ ಹತ್ಯೆ ಸಂಪೂರ್ಣ ನಿಷೇಧಿಸಬೇಕು, ಬಾಲ್ಯ ವಿವಾಹಗಳನ್ನ ತಡೆಗಟ್ಟಬೇಕು, ಅವರನ್ನ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢರನ್ನಾಗಿಸುವಲ್ಲಿ ಕಾಳಜಿಯನ್ನ ತೋರ್ಬೇಕು. ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಹೆಣ್ಣಿಗೆ ಮೊದಲ ಪ್ರಾಶಸ್ತ್ಯನ ಕೊಡಬೇಕಂತ ತಿಳಿಸಿದರು. Vijaya Pushpendra, NKSTV4, Vijayanagara.
ಸರ್ಕಾರಿ ನೌಕರರ ಒಂದು ಪದಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಸರ್ ಅವರು ಈ ಕಾರ್ಯಕ್ರಮದ ಕುರಿತು ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.
ಮದುವೆ ಮಾಡಬೇಕು, ಮದುವೆ ಖರ್ಚು, ಅದಕ್ಕೋಸ್ಕರ. ಗಂಡು ಮಕ್ಕಳಿಂದ ಟೆನ್ಷನ್ ಇಲ್ಲ, ಹೆಂಗೋ SLC PUC ಅಥವಾ ಓದಿಲ್ಲ ಅಂದರೂ ಕೂಲಿ ಕೆಲಸಕ್ಕೆ ಹೋಗಿ ನಮಗೆ ದುಡಿತಾನೆ, ದುಡ್ಡು ಮಾಡ್ತಾನೆ, ನಾವು ಆರಾಮಾಗಿರ್ಬೋದು ಅಂತ ಹೆತ್ತ ತಂದೆ ತಾಯಿಯ ಆಶಯ. ಬಟ್ಟು ಅದು ಸತ್ಯನ ಸುಳ್ಳು? ಯಾರು ಸತ್ಯ ಅಂತ ಹೇಳಿದ್ದು? ಎಲ್ಲರೂ ಸತ್ಯ ಅಂತ ಹೇಳ್ತಿದ್ದಾರೆ, ಅದು ಸುಳ್ಳು. ಗಂಡು ಮಕ್ಕಳು ಸಾಕಾಲ ಹೋಯ್ತು. ನೋಡಿ, ವೇದಿಕೆ ಮೇಲೆ ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು? ಎಷ್ಟು ಜನ ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ ನೋಡಿ, 2, 2, 4, ಅವರೇ ಹೈಯೆಸ್ಟ್ ಇದ್ದಾರೆ. ಉದ್ದೇಶ ಏನು? ಗಂಡು ಮಕ್ಳು ಎಲ್ಲಿದ್ದಾರೆ ನೋಡಿ, ಇಲ್ಲ ಇಲ್ಲ, ಎಲ್ಲ ಕುತ್ಕೊಂಡಿದ್ದಾರೆ. ಅದಕ್ಕೆ ಮಗುವನ್ನು ತೂಗುವ ಕೈಗಳು ದೇಶವನ್ನು ತೂಗ್ತದೆ. ಅದು ಸಾಧನೆ. ಇದು ಸಾಧನೆ ಸಾಧಿಸಿ ತೋರಿಸಿದ್ದಾರೆ ಯಾರು? ಶ್ರೀಮತಿ ಇಂದಿರಾ ಗಾಂಧಿ ಅವರು. ಅಂದ್ರೆ ಬರೀ ಹೆಣ್ಮಕ್ಳು ಅಂದ್ರೆ ಬರೀ ಮಗು ಹೆರ್ಲಿಕ್ಕೆ ಮತ್ತೆ ಮಗು ಲಾಲನೆ ಪಾಲನೆ ಮಾಡೋಕ್ಕಲ್ಲ, ರಾಜ್ಯಭಾರಣ ಮಾಡ್ಬೋದು, ರಾಷ್ಟ್ರಭಾರಣ ಮಾಡ್ಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಎಲ್ಲ ಕ್ಷೇತ್ರಗಳಲ್ಲೂ. ಅಂದ್ರೆ ಮೊದಲು ಮಿಲಿಟರಿಯಲ್ಲಿ ತಗೊಳ್ತಾ ಇರಲಿಲ್ಲ, ಸೈನ್ಯದಲ್ಲಿ, ಅದರಲ್ಲೂ ಹೆಣ್ಮಕ್ಳ ಈಗ ಹೈಯೆಸ್ಟ್.
ಮಿಲಿಟರಿಯಲ್ಲಿ ಹೋಗ್ತಾ ಇದ್ದಾರೆ, ತೊಗೊಳ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಹೆಣ್ಮಕ್ಳು ತೊಗೊಳ್ತಾ ಇದ್ದಾರೆ. ಆದರೂ ಕೂಡ ಗ್ರಾಮೀಣ ಭಾಗದಲ್ಲಿ ಇವತ್ತಿಗೂ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಸರ್ಕಾರ ಕಠಿಣವಾದ ಕಾರ್ಯಕ್ರಮ ತಂದಿದೆ. ಅದೇನು ಅಂತ ಹೇಳಿದ್ರೆ PCPNDT act ಅಂತ ಕೇಳಿದ್ರೆ ಎಲ್ಲರೂ. PCPNDT act ಅಂದರೆ ಹೆರಿಗೆ ಆಗೋಕ್ಕಿಂತ ಮುಂಚೆ ಲಿಂಗ ಪತ್ತೆ ಮಾಡೋದು ಕಾನೂನು ಪ್ರಕಾರ ಅಪರಾಧ. ಯಾರಾದರೂ ಸ್ಕ್ಯಾನಿಂಗಲ್ಲಿ ಲಿಂಗ ಪತ್ತೆ ಮಾಡಿದರೆ ಅವ್ರನ್ನ
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ ರವಿ ಸಾಹೇಬ್ರೆ ಹಾಗೂ ಮಹಿಳಾ ವೈದ್ಯಾಧಿಕಾರಿಗಳೇ ಹಾಗೂ ನನ್ನ ಸಹೋದ್ಯೋಗಿಗಳೇ ಮತ್ತು ಎಲ್ಲ ಮಕ್ಕಳೇ, ಇಷ್ಟು ಇಲ್ಲಿಯವರೆಗೆ ನಾಗರಾಜ್ ಸರ್ ಕ್ಲೀನಾಗಿ ಹೇಳಿದರು ಗೊತ್ತಿದೆ, ಹಾಗೂ ಮಹಿಳಾ ವೈದ್ಯರ ಸಲಹೆ ಹೇಳಿದರು. ಆದರೆ ನಾನೊಂದು ಹೇಳೋದು, ನಾವು ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಮೀಟಿಂಗನ್ನು ಇದರ ಸಲುವಾಗಿ ಮಾಡ್ತೀವಿ, ಎಲ್ಲ ಇಲಾಖೆಗಳನ್ನು ಸೇರಿಸ್ಕೊಂಡು. ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಎಲ್ಲ ಇಲಾಖೆಗಳನ್ನು, ಶಿಕ್ಷಣ ಇಲಾಖೆಯನ್ನು ಸೇರಿಸ್ಕೊಂಡು, CDPO department ಮಹಿಳಾ ಮತ್ತು ಮಕ್ಕಳ ಕಲ್ಯಾಣವನ್ನು ಸೇರಿಸ್ಕೊಂಡು, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಈ ಕಾರ್ಯಕ್ರಮಗಳನ್ನು, ಅಂದರೆ ಅನಿಮಿಯಾ ಮತ್ತು ಯಾವುದು ಬಾಲ್ಯ ವಿವಾಹ ಇಂತಹ ಒಂದು ಕೆಲವೊಂದು ಕೆಟ್ಟ ಪದ್ಧತಿಗಳು ಏನಿದಾವೆ ನಮ್ಮಲ್ಲಿ. ಬಾಲ್ಯ ವಿವಾಹ 16, 14, 15 ವರ್ಷಕ್ಕೆ ಮದುವೆ ಮಾಡಿಸ್ಬಿಡೋದು, ಅದರಿಂದ ಮೆಟರ್ನಲ್ ಡೆತ್ ಅಂದರೆ ಗರ್ಭಿಣಿಯಾದಂಥವರು ಸಾವನ್ನಪ್ಪೋದು, ಇದನ್ನು ತಡೆಗಟ್ಟಬೇಕಂತೇಳಿ ಸರ್ಕಾರದ ಲೆವೆಲಲ್ಲಿ ತುಂಬ ತುಂಬ ನಾವು ಸಭೆಗಳನ್ನು ಮಾಡ್ತಾ ಇರ್ತೀವಿ. ನಿಜವಾಗ್ಲೂ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ. ನಿಮ್ಮ ಮೂಲಕ ಮೇಡಮ್ ಏನು ಹೇಳಿದರು, ಸಾರ್ ಏನು ಹೇಳಿದರು, ನಿಮ್ಮೂರುಗಳಲ್ಲಿ ದಯಮಾಡಿ ಹೇಳಿ. ಆ ಒಂದು ಏನಿದೆ ಏಜು 18ರ ನಂತರ ಮದುವೆ ಆಗೋದು ಸುರಕ್ಷಿತ ಅಂತ ಹೇಳ್ತಾ, ಮತ್ತೆ ಬಾಲ್ಯ ವಿವಾಹವನ್ನು ತಡೆಗಟ್ಟಿ, ಅನಿಮಿಯಾವನ್ನು ನಿಜವಾಗ್ಲೂ NCD ಅವರು ನಮ್ಮ ಎಲ್ಲ ನಾವು ಸ್ಟಾಫ್ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ನಿಮ್ಮ ಹಿಮೋಗ್ಲೋಬಿನ್ ಏನು ಚೆಕ್ ಮಾಡ್ತಾರೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತಿನ ದಿನ ಇದೇ ಮಹಿಳಾ ದಿನ ಏನು ಮಾಡ್ತಿದ್ದಾರೆ, ಬಂದಂಥ ಗರ್ಭಿಣಿಯರು ಎಲ್ಲ HB 10ರ ಒಳಗಿರುತ್ತೆ, ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ದಯಮಾಡಿ ವಿದ್ಯಾರ್ಥಿಗಳು ಎಲ್ಲ ಎಜುಕೇಟೆಡ್ ಇದ್ದೀರಾ, ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ಮನೆಗಳಲ್ಲಿ ತಿಳಿ ಹೇಳ್ತೀರಾ ಅಂತ ಹೇಳ್ತಾ ನನ್ನ.